ಕೂಡೇರಿ ಸದ್ಗುಣಿ ಕುಡದ ಹೋಗ್ರಿ ಧರ್ಮದ ಅಮೃತ.
ಹೌದು. ಹೌದ.
ಹಿಡಿದು ಮಾನವ ಜನ್ಮ ಬಿಡಬಾರದು.
ಹಿಡಿಬಾರ್ದು,
ಯಾಕಂದ್ರ
ಹಾ ಹಾ
ಧರ್ಮ ಮಾಡ್ಕೋತ ನಡೀರಿ, ಕರ್ಮ ಮಾಡಬೇಡ್ರಿ ಅಂತ ಹೇಳತ್ಯಾರ.
ಹಾ ಹೇಳಕತ್ತಂದ್ರಲ್ಲ.
ಧರ್ಮ ಮಾಡ್ತಿದ್ದ ಯಾರ? ಧರ್ಮರಾಜ ಸಹಿತ ಧರ್ಮದಿಂದ ನಡೆದಿದ್ದ.
ಹೌದು.
ಬರೇ ಒಂದ ಒಂದು ಸುಳ್ಳು ಹೇಳಿದಕ್ಕಾಗಿ ತಾತ್ಕಾಲಿಕ ನರಕ ಆಗ್ಯದ.
ಆಗ್ಯದ ಆಗ್ಯದ.
ನರಕದ ದರ್ಶನ ಮಾಡಿ ಹೋಗ್ಯಾನ ಮುಂದಕ್ಕೆ.
ಹೋಗ್ಯಲ್ಲ ಇವ ಧರ್ಮರಾಜ.
ಅದಕ್ಕೆ ಇವತ್ತಿನ ದಿವಸದೊಳಗೆ ಎರಡನೇ ದಿವಸ ನಡೆದದ ಇದು.
ಹೌದ್ರಿ.
ಎರಡನೇ ದಿವಸ ಕಾರ್ಯಕ್ರಮ ಸಿದ್ದರಾಮೇಶ್ವರದ ಯಾವ ನಮ್ಮ ತೋಣೂರಾಗ.
ಹೌದು.
ಅದಕ್ಕೆಪ್ಪ ಸ್ವಲ್ಪ ವಾದಿ ಕಮ್ಮಿ ಇಟ್ಟ ದೇವರ ಭಕ್ತಿಗೀತೆ ಹಿಡಿಯೋನು ಲೆಕ್ಕ ಬಂದದರಿ.
ಹಾ. ಹಿರಿಯರು ಹಿರಿಯರು ಕಮಿಟಿಯವರು.
ಹಿರಿಯರು ಹೇಳ್ಯಾರಿ.
ಹೌದು.
ಅದಕ್ಕೆ ಏನ್ ಮಾಡ್ಬೇಕಾಗ್ಯದಪ್ಪ ಈಗ?
ಏನ್ ಮಾಡ್ಬೇಕಾಯ್ತಂಗಿ?
ಭಕ್ತಿ ಸಾರ್ ಹಿಡಿಬೇಕಾಗ್ಯದ ರೀ.
ಯಾಕೋ ನಡೀಲಿಲ್ಲ
ನೋಡುನ್ರಿ. ಯಾಕಂದ್ರ ನಮ್ಮ ದೈವದವರಿಗೆ ನೀಲಾವತಿ ಪದವನ್ನು ತಿಳಿಸ್ಕೊಡ್ಬೇಕಾಗ್ಯದ. ಯಾಕಂದ್ರೆ ಭಕ್ತಿ ಸಾರ, ಭಕ್ತಿಗೆ ಭೇದಿಲ್ಲ, ಭಕ್ತಿಗೆ ಭೇದಿಲ್ಲ.
ಹೌದು ಹೌದು.
ಭಕ್ತಿಗೆ ನೋಡು ಎಲ್ಲದಕ್ಕೂ ಫರಕ್ ಮಾಡ್ಲಕ್ ಬರ್ತದ, ಆದ್ರ ಭಕ್ತಿ ಒಳಗ ಭೇದ ಮಾಡ್ಲಕ್ ಬರಂಗಿಲ್ಲ.
ಹೌದು.
ಅದಕ್ಕೆ ಈಗ ಏನ್ ಮಾಡ್ಬೇಕಾಗ್ಯದ್ರಿ?
ಭಕ್ತಿ ಪದಗಳು ನಡೀಲಿ.
ನೀಲಾವತಿ ಪದ ಹಿಡಿಬೇಕಾಗ್ಯದ, ನೀಲಾವತಿ ಚರಿತ್ರೆ ಹೇಳ್ಬೇಕಾಗ್ಯದ.
ಹೌದು ಹೌದು. ಯಾಕೆ ನಡೀಲಿ.
ನಡೀಲಿ. ಗರತ್ಯಾರ ಮಾತ ಪತಿ ಹೊರತ್ಯಾರ ಕೇಳಾರ,
ಕೇಳಾರಿ
ಏ ಲಕ್ಷ ಬಿಟ್ಟ ನಿಮ್ಮ ಮನದಾಗ ಅಕ್ಕಗಳರ ಕೈಯ ಮುಗಿತೀವ ನಿಮಗ, ಎದ್ದರಿರ್ಬೇಕಕ್ಕ ನೀಲ ಮನಾಗ.
ಮನದಾಗ ದೇವ ನಿಮಗ ನೀಲ ಮನಗ
ಹೇ ಪತಿವ್ರತ ನೀಲಾವತಿ ಭಕ್ತಿ ಎತ್ವ,
ಹೌದಾ?
ಏ ಬೇಡಿ ಬಿಕಾರಿ ಬಡವರ ಮ್ಯಾ ಪಾರ್ವತಿ ಲಕ್ಷ್ಮಿ ಸೌಭದ್ರನಾಂಗ,
ಬಡವರ ಮ್ಯಾಲ ಸೋಬತನಂಗ
ಪಾರ್ವತಿ ಲಕ್ಷ್ಮಿ ಸೌಭದ್ರನಾಂಗ.
ಸೋಬತನಂಗ
ನೀಲಾವತಿದು ನೇಮಿಷ್ಟ ಎತ್ತಾರಿ,
ಹೆಂಗಿತ್ತವ?
ಏ ಹೊತ್ತ ಹೊಂಟ್ರ ದಿನ ಹರಿಯಾಗ ದಾನ ಮಾಡ್ಲಾರ್ದ ನೀರು ಹಾಕಿದ್ದಿಲ್ಲ ಬಾಯಾಗ, ಅವರತ್ತಿ ಕಾವಲಿತ್ತ ಅಕ್ಕಿ ಮ್ಯಾಗ.
ಯಾಗ ಬಾಯಾಗ
ಏ ಎಷ್ಟ ದುಡದರೆ ನಾತ ಒಟ್ಟ ಒಂದ ರೊಟ್ಟಿ ಕೊಡೋದು.
ಹೌದಾ?
ಏ ನೇಮ ಎತ್ರಿ ದಿನ ಹರಿಯ ಸೇರ್ತಿದ್ದಿಲ್ಲತ್ತಿ ಮಾವನ
ಹರಿಯಾಗ ಅವನ ಮನೆಯಾಗ ಗಿಯಾಗ ಆಗಿಯಾಗ
ಸೇರ್ತಿದ್ದಿಲ್ಲತ್ತಿ ಮಾವನ
ಅವನ ಮನೆಯಾಗ ಗಿಯಾಗ ಆಗಿಯಾಗ.
ಒಂದನ ಒಂದಿನ ಜಂಗಮ ಮೂರ್ತಿ ಬಂದು
ಅದು ಏನು ಕೇಳ್ತಾರ ಸ್ವಾಮಿ?
ಭಿಕ್ಷಾಂದೇಹಿ ಅಂದವ್ರ ಮನಿ ಒಳಗ ನೀಲಾವತಿ ನೀಡ್ಯಾಳ ಹಿಟ್ಟ ಜಂಗಮಗ.
ನಮಗ
ಅವರ ಅತ್ತೆ ನೋಡ್ಯಾಳ ಹಿಟ್ಟ ನೀಡ.
ನೀಡಮಗ.
ಏ ಪಟ್ಟಣ ಸೌತಿ ಅಂತ ಹುಟ್ಟ ತಗೊಂಡ ಹೊಡದಾಳ. ಏ ನೀಲಾವತಿಯ ನಡು ನೆತ್ಯ ಎಲ್ಲಿ ಕೂತೀರಿ ಕಾಳಾಗಿ ನಮ್ಮ
ಅತ್ಯಾಗ ನಮ್ಮ ಕಾಲಾಗ ಗಿಯಾಗ ಆಗಿಯಾಗ
ಎಲ್ಲಿ ಕೂತೀರಿ ಕಾಳಾಗಿ ನನ್ನ ಕಾಲ.
ನಮ್ಮ ಕಾಲಾಗ ಗಿಯಾಗ ಆಗಿಯಾಗ.
ಸೀರೆ ಕಳಸಿಕೊಂಡ ಕೋರಿ ಉಡಸಿದಾಳು.
ಏನಾಯ್ತವ?
ಏ ಮಾರಿ ಬ್ಯಾಡಂತ ನಮ್ಮ ಮನಿಯಾಗ
ಯಾಗ
ರೊಟ್ಟಿ ಹಿಡದ ಜಗ್ಗಿ ಒಗದಳ ಕಟ್ಟಿ ತೆಳಗ.
ತಳಗ
ಓದಿಟ್ಟಾಳದನ ಕಟ್ಟು ದಡ್ಡ್ಯಾಗ.
ದಡ್ಡ್ಯಾಗ.
ಏ ಧರಣಿಗೆ ಬಿದ್ದಾಳ ಶರಣಿ ನೀಲಾವತಿ.
ಏನ್ ಮಾಡ್ತಾಳ ತಾಯಿ?
ಏ ಅಳತಾಳ ನೀರು ತಂದ ಕಣ್ಣಾಗ ಮಾಡಲಿ ಹ್ಯಾಂಗ.
ಕಣ್ಣಾಗ ಹ್ಯಾಂಗ ಗಿಯಾಗ ಆಗಿಯಾಗ.
ಏ ಅಳತಾಳ ನೀರು ತಂದ ಕಣ್ಣಾಗ ಮಾಡಲಿ ಹ್ಯಾಂಗ.
ಕಣ್ಣಾಗ ಮಾಡಲಿ ಹಂಗ ಗಿಯಾಗ ಆಗಿಯಾಗ.
ಬಲು ಕೋಡಿ ಮನ್ಯಾಗ ಅವರತ್ತಿ ಮನ್ಯಾಗ
ಅವರ ಅವರ ಕೇಳಿ ಅವರ
ದಾನ ಮಾಡ್ತಿದ್ದಿಲ್ಲ ಯಾರಿಗೆ ಕೈಯ
ಕೈಯ ಗಿಯಾಗ ಆಗಿಯಾಗ.
ದಿನ ಬೇದ ಸಸಿಗೆ ಒಂದ ರೊಟ್ಟಿ ಕೊಡುವಳು. ಎತ್ತಗಾಲಿ ಎಲ್ಲಿ ರತಿ ಎಲ್ಲ ತಿಂದ ಕೊಂಡತಾತಿ.
ಆಗಿಯಾಗ ಆಗಿಯಾಗ.
ಮಾನಗೇಡಿ ಹುಡುಗಿ ನಮ್ಮ ಮಾನ ಕಳ್ಳಕ ತನ್ನ ಮಗ ಹೇಳತಾರ ಕೊಲ್ಲಕೋ ಕೊತ್ತಾಗಿವಾತಿ. ಏ ಭಕ್ತಿ ನೋಡಲಕ ಬಂದೋ ಜಂಗಮ, ಭಕ್ತಿ ನೋಡಲಕ
ಬಂದು ಜಂಗಮ. ಏನ್ ಮಾಡ್ತಿದ್ದೆ ಜಂಗಮ ಬಂದು?
ಭಕ್ತಿ ನೋಡಲಕ ಬಂದೋ ಜಂಗಮ. ಏ ವಾಸ ಬಿಟ್ಟು ಸತ ಹೆಣದಂಗ, ಯಾವ ರೋಗಿ ಬಂದನು ನಮ್ಮ ಊರಾಗ. ನೋಡಿ ಯಾರು ಬರ್ಲಿಲ್ಲ ಅವನ ಸನಿದಾಗ. ಏ ಪತಿವ್ರತ ನೀಲಾವತಿ ಭಕ್ತಿ ಇತ್ತು, ಬೇಡಿ ಬಿಕಾರಿ ಬಡವರನ್ಯ ಪಾರ್ವತಿ ಲಕ್ಷ್ಮಿ ಸೌಭಾಗ್ಯನ.
ಮತ್ತೇನಾಯ್ತವ ಮುಂದ?
ಭಿಕ್ಷಾ ನೀಡಂತ ಶಿವ ಬಿಕಾರಾಗಿ ಬಂದಾನು.
ಹೌದಲ್ಲ,
ಏ ಕಣ್ಣಾಗ ಹುಣ್ಣ ಹುಟ್ಟ್ಯಾವ ಪೂರ, ಕಣ್ಣ ತುಂಬ ಸೋರತೈತ್ರಿ ಕಿವಾನ್ಯತ್ತರ. ನೋಡಿ ಹೇಸಿಕೊಂಡ್ರ ಸಣ್ಣ ದೊಡ್ಡವರ.
ದೊಡ್ಡವರ
ಏ ಚದುರಿ ನೀಲಾವತಿ ಎದರಿಗೆ ಬಂದಾಳು.
ಏನಂತಾರವ?
ಏ ಯಾಕ ಬಂದ್ರಿ ಜಗದ ಜಂಗಮ, ಪೂರಿ ಹಸ್ತ ಉಗ್ರ ಗಣ್ಣ ತೆರೆದವರ. ಪೂರಿ ಹಸ್ತ ಉಗ್ರ ಗಣ್ಣ ತೆರೆದವರ.
ಯಾವ?